Hi hello welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಅತ್ತೆ ಕೂಡ ತುಂಬ ಚೆನ್ನಾಗಿದ್ದಾರೆ. ತುಂಬ ಜನ ಕೇಳ್ತಾ ಇದ್ದೀರಿ ಅತ್ತೆ ಹೇಗಿದ್ದಾರೆ ಅಂತೇಳಿ. ಅತ್ತೆನೂ ಚೆನ್ನಾಗಿದ್ದಾರೆ. ಹಾಗೆ ಚೆಕಪ್ಪು ಹೋಗಿ ಬಂದ್ವಿ ಮೊನ್ನೆ, ಎಲ್ಲ ಆರಾಮಾಗಿದ್ದಾರೆ, ಎಲ್ಲ ಗಾಯ ಕೂಡ ವಾಸಿಯಾಗಿದೆ ಅಂತ ಹೇಳಿದ್ದಾರೆ. ನಂದು ನೆಕ್ಸ್ಟ್ ಡೇ ನಾವು ಮೊನ್ನೆ ಬುಧವಾರ ಚೆಕಪ್ಗೆ ಹೋಗಿ ಬಂದ್ವಿ. ಈಗ ಗುರುವಾರ ನಂದು ಹಾಸ್ಪಿಟಲ್ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು, ಮೇಕಪ್ಪು. ಸೊ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಬ ಚಳಿ, ಈಗ ಎದ್ದೇಳೋಕ್ಕಾಗಲ್ಲ. ಐದು ಗಂಟೆಗೆ ಎದ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪಡ್ಡು ಮಾಡಿದ್ದೆ, ಮನೇಲಿ ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು ನಾನು ನಮ್ಮ ಲೊಕೇಶನ್ಗೆ ಹೊರಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೇನು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಂದು ಮತ್ತು ನಾನು ಅವ್ರ ನಮ್ಮ ಕ್ಲೈಂಟಿಗೆ ಫೋನ್ ಮಾಡಿದ್ರೆ ಅವ್ರ ಬ್ರದರ್ನ ಕಳಿಸ್ಕೊಟ್ರು. ಅವ್ರು ಬಂದು ನಮ್ಮನ್ನು ಪಿಕಪ್ ಮಾಡ್ಕೊಂಡು ಹೋದರು. ಬಸ್ ಸ್ಟ್ಯಾಂಡ್ಗೆ ಮನೆಗೆ ಸಿಕ್ಕಾಪಟ್ಟೆ ದೂರ ಇದೆ, ಹೆವಿ ದೂರ ಅನ್ನಿ, ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಅಲ್ಲಿಂದ. ಅವರು ಒಂದು ಚೌಟ್ರಿಲಿ ಫಂಕ್ಷನ್ನ ರೆಡಿ ಮಾಡ್ಕೊಂಡಿದ್ರು. ಚೌಟ್ರಿ ಕೂಡ ತುಂಬಾ ಚೆನ್ನಾಗಿತ್ತು. ನಮ್ಮ ಕ್ಲೈಂಟ್ ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದರು ನನಗೆ. ಹಾಗೆ ನಾನು ಬಂದು ಒಳಗಡೆ ನಮ್ಮ ನಮಗೆ ಸಹ ಸಪ್ರೇಟ್ ರೂಮ್ ಕೇಳಿದ್ವಲ್ಲ, ಸೊ ಹಂಗಾಗಿ ನಮಗೂ ಪಾಪ ರೂಮ್ ಕೊಟ್ಟು ತುಂಬ ಜನನೇ ಬರ್ತಾಯಿದ್ರು ಅವರಾದರೆ. ಅವ್ರು ಏನು ಮಾಡೋಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ನಾನು ಬ್ರೈಡ್ ಹೇಳಿದ ಟೈಮ್ಗೆ ಬಂದಾಗಿದೆ. ಆದರೆ ನಮ್ಮ ಬ್ರೈಡ್ ಇನ್ನೂ ಲೇಟಾಗಿ ಬರ್ತಾರಂತೆ. ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದರು ಅವರು. ಹತ್ತು ಗಂಟೆ ಅಷ್ಟೊತ್ತಿಗೆ ನಾನು ಕರೆಕ್ಟಾಗಿ ಇಲ್ಲಿದ್ದೀನಿ. ಆಲ್ರೆಡಿ ಈಗ ಹತ್ತುವರೆ, ಒಂಬತ್ತುವರೆಗೆ ಬಂದಿದ್ದೀನಿ ನಾನು. ಮನೇಲಿ ಎಂಟುವರೆಗೆ ಬಿಟ್ಟೆ, ಇಲ್ಲಿ ಒಂಬತ್ತುವರೆಗೆ ಬಂದೆ. ಆದರೆ ನಮ್ಮ ಬ್ರೈಡ್ ಇನ್ನೂ ಲೇಟ್ ಆಗುತ್ತೆ ಅಂತ ಇದ್ದಾರೆ. ಸೊ ಹಂಗಾಗಿ ಸ್ವಲ್ಪ ತಿಂಡಿ ಏನಾದರೂ ತಿನ್ಕೊಳ್ಳೋಣ. ಮನೇಲಿ ಪಡ್ಡು ಮಾಡಿದ್ದೆ, ಆದರೂ ತಿನ್ನೋಕ್ಕಾಗಲಿಲ್ಲ. ಬೆಳಗ್ಗೆ ಬೆಳಗ್ಗೆ ನನಗೂ ಹೋಗಲ್ಲ, ತಿನ್ನೋಕ್ಕೆ ತಿಂಡಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಬಂದೆ. ಈಗ ನೆಕ್ಸ್ಟು ಸ್ವಲ್ಪ ತಿಂಡಿ ತಿನ್ಕೊಂಡು ಅಷ್ಟೊತ್ತಿಗೆ ನಾನೆಲ್ಲ ಮೇಕಪ್ ಐಟಮ್ಸ್ನ, ನಮ್ಮ ಕಾಸ್ಮೆಟಿಕ್ಸ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಬ್ರೈಡ್ ಬಂದ ತಕ್ಷಣ ರೆಡಿ ಮಾಡ್ತಾ ಇರೋದೆ ಅಷ್ಟೆ, ಓಕೆನಾ?
ಹಾಗೆ ನಾನು ಎಲ್ಲ ಕಾಸ್ಮೆಟಿಕ್ನೆಲ್ಲ ಎತ್ತಿಟ್ಕೊಂಡು ನನ್ನ ಮೇಕಪ್ನ ಇನ್ನೂ ಸ್ಟಾರ್ಟ್ ಮಾಡೋಕ್ಕೆ ತುಂಬ ಟೈಮ್ ಇತ್ತು. ಯಾಕಂದರೆ ಬ್ರೈಡ್ ತುಂಬ ಲೇಟಾಗಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರು ಹೇಳಿದ್ರು, ಅಕ್ಕ ನೀವು ತಿಂಡಿ ಎಲ್ಲ ತಿನ್ಕೊಳ್ಳಿ, ನಾನು ಸ್ವಲ್ಪ ಲೇಟಾಗುತ್ತೆ ಅಕ್ಕ ನಮ್ಮದು ಬರೋದು ಅಂತಂದರೆ. ಯಾಕಂದರೆ ಅವರು ಮನೇಲೆಲ್ಲ ಫಂಕ್ಷನ್ ಮಾಡಿಕೊಂಡು ಮುಗಿಸ್ಕೊಂಡು ಬರಬೇಕಿತ್ತಂತೆ. ಹಾಗೆ ಅವರು ಮಂಡಕ್ಕಿ ಒಗ್ಗರಣೆ ಮಿರ್ಚಿ ಮಾಡಿದರು. ನಮಗೂ ಫೇವ್ರೇಟ್ ಅಲ್ವಾ, ಒಂಥರ ಇಷ್ಟ ನಮಗೆ. ಹಾಗಾಗಿ ನಾನು ಒಂದು ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ನನ್ನ ಕಾಸ್ಮೆಟಿಕ್ನೆಲ್ಲ ರೆಡಿ ಮಾಡಿಕೊಂಡು, ಈಗ ಫಂಕ್ಷನ್ಸ್ ಎಲ್ಲ ತುಂಬ ಇದ್ದಾವೆ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಫೋನ್ ಕಾಲ್ಸ್ ಆಗ್ಬಿಟ್ಟಿದ್ದಾವೆ. ಸಂಡೇ ದಿನ ಎರಡು ಮೇಕಪ್ ಇದ್ದಾವೆ ನನಗೆ. ಇನ್ನೂ ಒಬ್ಬರು ಫೋನ್ ಮಾಡಿದರು. ಸೊ ಹಂಗಾಗಿ ನಾನು ಅದು ಆಲ್ರೆಡಿ ಪಾಪ ಇವರು ಮೊದಲೇ ಬುಕ್ ಮಾಡ್ಕೊಂಡಿದ್ರು. ನನ್ನ ದುಡ್ಡಿನ ಆಸೆಗೋಸ್ಕರ ನಾನು ಇವ್ರದ್ದು ಬಿಟ್ಟು ಅವ್ರದ್ದಕ್ಕೆ ಹೋದರೆ ನೆಕ್ಸ್ಟ್ ನನ್ನ ಮೇಲೆ ಅವ್ರಿಗೆ ಟ್ರಸ್ಟ್ ಅನ್ನೋದು ಇರಲ್ಲ. ಸೊ ಹಂಗಾಗಿ ನಾನು ಏನು ಮಾಡಿದೆ, ಅದು ಇನ್ನೊಂದು ಮೇಕಪ್ಪು ನನಗೆ ತುಂಬ ಕಾಸ್ಟ್ಲಿದಿತ್ತು. ಆದರೂ ನಾನು ಬೇಡ ಅಂತ ಬಿಟ್ಟೆ. ಯಾಕೆ ಅಂದರೆ ನನಗೆ ಅವಶ್ಯಕತೆ ಇದ್ರೂ ನಾನು ಹೋಗಲಿಲ್ಲ.
ನನ್ನ ನಂಬಿಕೊಂಡು ಈ ಕ್ಲೈಂಟು ತುಂಬ ದಿನದಿಂದ ಹೇಳಿದ್ದಾರೆ, ಈಗ ನನ್ನ ದುಡ್ಡು ಜಾಸ್ತಿ ಬರುತ್ತೆ ಅಂತ ಅಲ್ಲಿಗೆ ಹೋಗ್ಬಿಟ್ರೆ ಅದು ಸರಿ ಅನಿಸಲ್ಲ ಅಂತೇಳಿ ನಾನು ಇದು ಕಡಿಮೆ ಆದರೂ ಪರವಾಗಿಲ್ಲ, ಅವ್ರು ಹೇಳಿದ ಟೈಮ್ಗೆ ನಾನು ಹೇಳಿದ ರೀತಿ ಮಾಡಿಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸಂಡೇದೇ ಒಪ್ಕೊಂಡಿದ್ದೀನಿ. ಅಂದರೆ ನಮ್ಮ ಇಲ್ಲಿ ಲೋಕಲ್ ಲೋಕಲ್ ಇದೆ. ಬೇರೆ ನಾನು ಇನ್ನೊಂದು ಒಪ್ಕೊಂಡಿದ್ದು, ಇನ್ನೊಂದು ಹೇಳಿದ್ದು ಅವರು ಬೇರೆ ಊರಲ್ಲಿತ್ತು. ಸೊ ಹಾಗೆ ನಾನು ಅದಕ್ಕೆ ಹೋಗಲಿಲ್ಲ. ಇರಲಿ, ನಮಗೆ ದುಡ್ಡೇ ಮುಖ್ಯ ಅಲ್ಲ, ಕ್ಲೈಂಟ್ಸ್ ಖುಷಿ ಮುಖ್ಯ. ಸೊ ನೋಡೋಣ ಬನ್ನಿ ಮುಂದೆ. ಹಾಗೆ ನಮ್ಮ ಕ್ಲೈಂಟು ಕೂಡ ಬಂದರು, ನಮ್ಮ ಬ್ರೈಡು. ಸಿಕ್ಕಾಪಟ್ಟೆ ಟೈಮ್ ಇತ್ತು ನೋಡಿ. ಇನ್ನೊಂದು ಹೇಳಬೇಕಂದ್ರೆ ಇಲ್ಲಿ ಅಂತೂ ಈ ಬ್ರೈಡಿಗೆ ಸಿಕ್ಕಾಪಟ್ಟೆ ಟೈಮ್ ಕೊಟ್ಟಿದ್ರು. ಅದು ಪೂಜೆ ಮಾಡಬೇಕು ಅಂತನೋ ಅಥವಾ ರಾಹುಕಾಲ ಇತ್ತು ಅಂತನೋ ಗೊತ್ತಿಲ್ಲ, ಬಟ್ ಎಷ್ಟು ನಿಧಾನಕ್ಕೆ ಮಾಡಿದೆ ಅಂದರೆ ಲಾಸ್ಟ್ ಒಂದು ಟೆನ್ ಮಿನಿಟ್ಸಲ್ಲಿ, ಅಂದರೆ ಸೀರೆ ಕೊಟ್ಟ ಮೇಲೆ ಸ್ವಲ್ಪ ಅರ್ಜೆಂಟ್ ಮಾಡಿದ್ರು ಅಷ್ಟು ಬಿಟ್ಟರೆ ಮೇಕಪ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಕೂಡ ಅರ್ಜೆಂಟ್ ಮಾಡಿಲ್ಲ ಅವರು, ನಿಧಾನಕ್ಕೆ ಮಾಡಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯಿತು. ನನ್ನ ಇಷ್ಟು ದಿನದ ಕೆರಿಯರಲ್ಲಿ ಈ ಥರ ನಿಧಾನಕ್ಕೆ ಮಾಡಿದ್ದು ಇಲ್ವೇ ಇಲ್ಲ, ಇಷ್ಟನೇ ಇಲ್ಲ ನನ್ನಲ್ಲಿ, ಹಂಗಾಗ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ಎಲ್ಲರೂ ಹತ್ತು ನಿಮಿಷ ಹದಿನೈದು ನಿಮಿಷ ಟೈಮ್ ಕೊಡ್ತಾರೆ, ಅದರಲ್ಲೇ ಮಾಡಿ ಸೀರೆ ಹಾಕ್ಬಿಟ್ಟು ಮೇಕಪ್ ಮಾಡಿಬಿಟ್ಟು ಹೇರ್ ಸ್ಟೈಲ್ ಎಲ್ಲ ಮಾಡಿಬಿಟ್ಟು ಕಳಿಸ್ಬೇಕು, ತುಂಬ ಅರ್ಜೆಂಟ್ ಅರ್ಜೆಂಟ್ ಅನಿಸುತ್ತೆ. ಅಂಥದ್ರಲ್ಲಿ ಈ ಬ್ರೈಡ್ ಮಾತ್ರ ನಿಧಾನಕ್ಕೆ ಆರಾಮಾಗಿ ಮಾಡ್ಕೊಟ್ರು. ಅವ್ರು ಹೇಳಿದ್ರು, ಅಕ್ಕ ಆರಾಮಾಗಿ ಮಾಡಿ, ತುಂಬ ಟೈಮ್ ಇದೆ, ನೀವೇನು ತಲೆ ಕೆಡಿಸ್ಕೊಬಿಡಿ ಅಂತಂದ್ರೆ ನನಗೂ ಅದೇ ಬೇಕಿತ್ತು. ಹಂಗಂತಂದು ನಾನು ನಿಧಾನಕ್ಕೆ ಅಷ್ಟೊಂದು ಲೇಸಿ ಮಾಡಲಿಲ್ಲ. ನನಗೆ ಎಷ್ಟು ಟೈಮ್ ಬೇಕೋ ಅಷ್ಟರಲ್ಲೇ ಮುಗಿಸ್ಕೊಟ್ಟೆ ನಾನು ಅವ್ರಿಗೆ. ಫಸ್ಟು ನಾನು ಅವ್ರಿಗೆ ಹೇರ್ ಸ್ಟೈಲ್ ಮಾಡಿಬಿಟ್ಟೆ. ಹೇರ್ ಸ್ಟೈಲ್ ಮಾಡಿದ್ಮೇಲೆ ಮೇಕಪ್ಪು ಮುಗಿಸ್ಕೊಂಡು ಆಮೇಲೆ ಅವರು ಫಂಕ್ಷನ್ ಸ್ಟೇಜ್ ಮೇಲೆ ಹೋಗಿ ಸೀರೆ ಇಸ್ಕೊಂಡು ಬಂದಮೇಲೆ ನಾನು ಅವ್ರಿಗೆ ಮತ್ತೆ ಸೀರೆ ಹಾಕಬೇಕಾಯ್ತು. ನನಗಂತೂ ಈ ವಿಷಯದಲ್ಲಿ ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ನಮ್ಮ ಬ್ರೈಡ್ ಕೂಡ ತುಂಬ ಫ್ರೀ ಆಗಿದ್ದರು, ತುಂಬ ಕೂಲಾಗಿದ್ದರು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾಯಿದ್ರು. ನಾವು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ಗಳು ಏನಿದ್ದೀವಲ್ಲ, ನಮಗೆ ಇದೇ ಬೇಕಾಗಿರೋದು. ಅಂದರೆ ನಮ್ಮ ಕ್ಲೈಂಟು ನಿಧಾನಕ್ಕೆ ಫ್ರೀಯಾಗಿ ಇದ್ದರೆ ನಾವು ಸ್ವಲ್ಪ ನೀಟಾಗಿ ಅವ್ರಿಗೆ ಸೆಟಲ್ಡ್ ಥರ ಮೇಕಪ್ ಮಾಡಿಕೊಡ್ಬೋದು. ಆದರೆ ನಮ್ಮ ಕ್ಲೈಂಟ್ ಒಬ್ಬೊಬ್ಬರು ಇರ್ತಾರೆ, ಅಕ್ಕ ಬೇಗ ಬೇಗ ಮಾಡಿ ಪ್ಲೀಸ್ ಅಕ್ಕ, ಹಾಗೆ ಹಿಂಗೆ ಅಂತ ಕೇಳ್ತಾ ಇರ್ತಾರೆ. ಹಂಗೆ ಅರ್ಜೆಂಟ್ ಮಾಡಿದ್ರೆ ಹಾಗೆಲ್ಲ ನಮಗೆ ಆಗೋದಿಲ್ಲ. ಯಾಕೆ ಗೊತ್ತಾ, ಅಲ್ಲ ನಾವು ಏನು ಮಾಡಬೇಕು ಅದನ್ನೇ ಮಾಡಿಕೊಡ್ತೀವಿ, ಇಲ್ಲ ಅಂತಲ್ಲ. ಬಟ್ ಮಾಡಿಸ್ಕೊಳ್ಳೋರು ನೀಟಾಗಿ ಫ್ರೀಯಾಗಿ ಕೂತ್ಕೊಂಡು ಮಾಡಿಸ್ಕೊಂಡ್ರೆ ನಮಗೂ ಟೆನ್ಷನ್ ಫ್ರೀಯಿಂದ ನಾವು ಮಾಡಿಕೊಡ್ತೀವಿ. ಕೆಲವೊಬ್ರು ಬ್ರೈಡ್ಸ್ ಅಂತೂ ನನ್ನ ಹತ್ರ ಹೇಳಿದ್ದಾರೆ, ಅಕ್ಕ ನೀವು ಯಾರು ಬಂದರೂ ತಲೆ ಕೆಡಿಸ್ಕೊಬೇಡಿ, ನೀವು ಆರಾಮಾಗಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಫೈನಲಿ ನಮ್ಮ ಮೇಕಪ್ ಲುಕ್ ಹೀಗೆ ಬಂತು
ಹೇಗನ್ನಿಸ್ತು ಮೇಕಪ್?
ತುಂಬ ಚೆನ್ನಾಗಿದೆ.
ನೋಡಿ.
ಚೆನ್ನಾಗಿದೆಯಾ? ನೀವು ಯಾವ ಥರ ಕೇಳಿದರೆ ಅದೇ ಥರನೇ ಮಾಡಿಕೊಟ್ಟಿದ್ದೀನಾ?
ಹೌದು ಮೇಡಮ್, ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಹಾಂ, ಚೆನ್ನಾಗಿ ಇಷ್ಟ ಆಯಿತಾ?
ಹಾಂ, ತುಂಬ ಇಷ್ಟ ಆಯಿತು.
ಯಾರಿಗಾದ್ರೂ ರೆಫರ್ ಮಾಡ್ಬೋದಾ ನೀವು?
ಓಕೆ, ರೆಫರ್ ಮಾಡ್ತೀನಿ.
ಮಾಡ್ತೀರಾ?
ಹೌದು, thank you.
Thank you, thank you so much. ಇನ್ನು ನಿಮ್ಮದು ಜುವೆಲ್ಸ್ ಬಾಕಿ ಇದೆ, ಸ್ಯಾರಿ ಬಾಕಿ ಇದೆ, ಆದರೂ ಮೇಕಪ್ಪು ಹೇರ್ ಸ್ಟೈಲು ತುಂಬ ಚೆನ್ನಾಗಿ ಬಂದಿದೆ ಅನಿಸುತ್ತೆ.
ಹೌದು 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 ಹೌದು.
ನಿಮ್ಗೆ ಹೇಗೆ ಅನ್ನಿಸ್ತು?
ನಂಗೆ ತುಂಬ ಖುಷಿ ಆಯಿತು ಮೇಡಮ್.
ಖುಷಿ ಆಯಿತಾ?
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ.
ಓಕೆ.
ಹೇಳ್ದಾಗೆ ಎಲ್ಲ ರೆಡಿ ಮಾಡಿದ್ದೀವಿ.
Okay, thank you, thank you so much.
Hair style ಕೂಡ ಅದಕ್ಕೆ ಹೇರ್ಸ್ ಬೇರೆ ತುಂಬ ತಿನ್ನಾಗಿತ್ತು, ಶಾರ್ಟ್ ಹೇರ್ಸ್ ಇತ್ತು. ಸೊ ಹಂಗಾಗಿ ಅವ್ರ ಹೇರ್ಸಲ್ಲಿ ನಾನು ಯಾವುದೇ ಥರ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅಕ್ಕ ನನಗೆ ಇದೇ ಇರಲಿ ಅಂತ ಹೇಳಿದರು. ನಾನು ಇದನ್ನೇ ರೆಡಿ ವಿಗ್ ಹಾಕಬೇಕಾಯ್ತು ಅವ್ರಿಗೆ. ಒಟ್ಟಿನಲ್ಲಿ ನಮ್ಮ ಬ್ರೈಡ್ ಮಾತ್ರ ತುಂಬಾ ಖುಷಿಪಟ್ಟರು, ತುಂಬಾ ಚೆನ್ನಾಗಿ ಬಂದಿತ್ತು ಮೇಕಪ್ ಎಲ್ಲ. ನೋಡ್ಬೋದು, ನನ್ನ ನನಗೆ ಇಷ್ಟ ಆಯಿತು. ನನಗೆ ಇಷ್ಟ ಆಯಿತು ಅನ್ನೋದಕ್ಕಿಂತ ನಮ್ಮ ಬ್ರೈಡ್ಗೆ ಇಷ್ಟ ಆಗಬೇಕು. ಸೊ ನಾವು ಅವ್ರನ್ನೂ ಕೇಳಿದ್ವಿ, ಅವರ ರಿವ್ಯೂ ಕೂಡ ಹೇಗಿದೆ ಅಂತ ನೋಡೋಣ ಬನ್ನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅಮ್ಮ, ಇವ್ರು ನಿಮ್ಗೆ ಏನಾಗ್ಬೇಕು ಹೇಳಿ? ನಿಂತ್ಕೊಳ್ಳಿ.
ಮೊಮ್ಮಗಳು.
ಮೊಮ್ಮಗಳು ಚೆನ್ನಾಗಾಗಿದ್ದಾಳಾ? ಚೆನ್ನಾಗಿ ಕಾಣ್ತಾ ಇದ್ದಾಳಾ? ಸೂಪರ್ ಆಗಿದ್ದಾಳಾ? ಹೆಂಗೆ ಅನಿಸ್ತಾ ಇದೆ ಮೇಕಪ್ ಅವ್ರಿಗೆ? ಚೆನ್ನಾಗಿದೆಯಾ? ಏನಾದರೂ ಹೇಳಿ.
ಇಲ್ಲ, ಸೂಪರ್ ಇದೆ.
ಚೆನ್ನಾಗಿದೆಯಾ? ಸೂಪರ್ ಆಗೈತಾ? ಏನಾದರೂ ಜಾಸ್ತಿ ಅನಿಸ್ತಾ ಇದೆಯಾ ನಿಮಗೆ?
ಏನಿಲ್ಲ.
ಹಾಂ, ಮೊದ್ಲಿನ ಮೊದ್ಲಿನ ಇರೋದಕ್ಕೂ ಇವಾಗಿರೋದಕ್ಕೂ ಏನಾದರೂ ಡಿಫ್ರೆನ್ಸ್ ಇದೆಯಾ?
ಮತ್ತೆ ನನ್ನ ಮೊಮ್ಮಗ ಬಂದು ನಾನು
ಅಲ್ಲ ಅಜ್ಜಿ, ಮೇಕಪ್ ಹೆಂಗ್ ಮಾಡಾಳ?
ಇಲ್ಲ, ಚೆನ್ನಾಗೈತೆ. ಎಲ್ಲ ಥರಲಿಂದ ಚೆನ್ನಾಗೈತೆ.
ಚೆನ್ನಾಗೈತಾ ಅಮ್ಮ? ಹಾಂ, ಚೆನ್ನಾಗಿ ಕಾಣ್ತಾ ಇದ್ದಾಳಾ? ಇನ್ನು ಅವ್ರಿಗಿನ್ನೂ ಸೀರೆ ಒಂದು ಉಡ್ಸಿಲ್ಲ, ಬೇರೆದು ಹಾಕ್ಬೇಕು, ಅವ್ರು ಕೊಡ್ತಾರಲ್ಲ.
ಈ ಸೀರೆ ಅಲ್ಲ ಅಜ್ಜಿ, ಬೇರೆ ಸೀರೆ ಕೊಡ್ತಾರೇನೋ.
ಹ್ಞೂ ಹೌದು, ಅಲ್ಲಿ ಕುಂದಿರ್ಸಿ ಇರಿಸಿ ಆಮೇಲೆ ಕೊಡ್ತಾರೆ.
ಹಾಂ, ಇವಾಗ ಚೆನ್ನಾಗಿ ಕಾಣ್ತಾ ಇದ್ದಾಳಾ? Thank you. ಹೀಗೆ ಹೇಳಿ, ಮೇಕಪ್ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.
ಚೆನ್ನಾಗೈತಾ? ಸೀರೆ ಎಲ್ಲ ಹಾಕಿರ್ಲಿಲ್ವಲ್ಲ ಆಗಲೇ? ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಾಯ್ತಾ? ಹ್ಞೂ. ಅಮ್ಮ, ಮೇಕಪ್ ಚೆನ್ನಾಗಾಗಿದೆಯಾ?
ನಾನು ಅದೇ ಮೊದಲೇ ಓಕೆ ಮಾಡಿ.
ಅದು ಯಾರನ್ನ?
ನಿನ್ನೆ.
ಹಾಂ ಹಾಂ, ನಾನು ಅವ್ರನ್ನ
ನಿನ್ನೆ ಓಕೆ ಮಾಡಿ, ನೀನು ಓಕೆ ಅಂತ ಅವ್ರು ಓಕೆ ಅಂತಾರೆ.
ಚೆನ್ನಾಗಿ ಮಾಡ್ತೀನಿ ನನ್ನ ಮೇಕಪ್ಪು. ಶ್ವೇತಾ, ಚೆನ್ನಾಗಿದೆಯಾ ಮೇಕಪ್? Thank you. ಚೆನ್ನಾಗಿದೆಯಾ? ನಿಮ್ಮ ಮಗಳು ಚೆನ್ನಾಗಾಗಿದ್ದಾಳ? ಚೆನ್ನಾಗಿ ಕಾಣಿಸ್ತಾ ಇದ್ದಾಳ? ಕವಿತಕ್ಕ ಹೇಳ್ಬೇಕು ನಮಗೆ ಮೊದಲು. Thank you, thank you so much. ಹ್ಞೂ, ಒಂದು ಸೆಕೆಂಡ್. ಚೆನ್ನಾಗಾಗಿದೆಯಾ? Thank you, thank you so much.
ನೋಡಿದ್ರಲ್ಲ ನಮ್ಮ ಬ್ರೈಡ್ನ ಅಜ್ಜಿ, ಅಕ್ಕ, ಅತ್ತೆ, ಅಮ್ಮ ಎಲ್ಲರೂ ಹೇಗೆ ಹೇಳಿದ್ರು ಅಂಥೇಳಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವ್ರು ನಮಗೆ ದೂರದಿಂದ ರಿಲೇಷನ್ ಆಗಬೇಕು. ನಾವು ನಾನು ಖಾನಾವಸಾಳಿಗೆ ಏನು ಹೋಗ್ತಾ ಇದ್ನಲ್ಲ, ಅಲ್ಲಿ ಅಲ್ಲಿ ಅವರು ರೆಫರ್ ಮಾಡಿ ಹೇಳಿರೋದು, ಅಕ್ಕ ನಮಗೆ ನೀವೇ ಬೇಕು, ಬೇರೆಯವ್ರನ್ನೆಲ್ಲ ಕಳಿಸ್ಬಿಡಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಹಂಗಾಗಿ ನನಗೆ ಕಡಿಮೆ ಪ್ರೈಸ್ ಆದರೂ ಪರವಾಗಿಲ್ಲ, ನಾನು ಅವರು ನಂಬಿರೋ ರೀತಿ ನಾನು ಮಾಡ್ಕೊಡ್ತೀನಿ ಅಂತ ಅವ್ರಿಗೆ ಪ್ರಾಮಿಸ್ ಮಾಡಿದ್ದೆ, ಮಾಡಿಕೊಟ್ಟಿದ್ದೀನಿ. ಹಾಗೆ ಫೈನಲಿ ಊಟ ಮಾಡಿಕೊಂಡು ಮನೆಗೆ ಊರಿಗೆ ಬರೋ ಅಷ್ಟೊತ್ತಿಗೆ ನಾನು ನಾಲ್ಕೂವರೆ ಐದು ಗಂಟೆ ಆಗಿಬಿಡ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಹಾಕಿ ಹೇಗೆ ಅನ್ನಿಸ್ತು ಮೇಕಪ್ ಅಂತೇಳಿ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Bye friends.